ಧ್ಯಾನ ದೇಹಕ್ಕೆ ಮತ್ತು ಮನಸ್ಸಿಗೆ ಬಹುಪಾಲು ಲಾಭಗಳನ್ನು ನೀಡುತ್ತದೆ. ಇದು ಶಾರೀರಿಕ, ಮಾನಸಿಕ ಹಾಗೂ ಆತ್ಮೀಯ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಇಲ್ಲಿವೆ ಧ್ಯಾನದ ಕೆಲವು ಪ್ರಮುಖ ಲಾಭಗಳು. 1. ತಣಿವು ಮತ್ತು ಒತ್ತಡ ನಿವಾರಣೆ. ಧ್ಯಾನ ಮನಸ್ಸನ್ನು ಶಾಂತಗೊಳಿಸಿ ದಿನನಿತ್ಯದ ಒತ್ತಡವನ್ನು ಕಡಿಮೆ ಮಾಡುತ್ತದೆ. 2. ಮನಸ್ಸು ಏಕಾಗ್ರತೆ ಮತ್ತು ಫೋಕಸ್ ಹೆಚ್ಚಿಸುತ್ತದೆ. ಧ್ಯಾನ ಅಭ್ಯಾಸದಿಂದ ಗಮನ ಬರುತ್ತದೆ. 3. ರಕ್ತದೊತ್ತಡ ಕಡಿಮೆ ಮಾಡುತ್ತದೆ. ನಿಯಮಿತ ಧ್ಯಾನದಿಂದ ಹೃದಯದ ಆರೋಗ್ಯವು ಸುಧಾರಿಸುತ್ತದೆ. 4. ಮೆದುಳಿನ ಆರೋಗ್ಯ, ನೆನಪು, ಜ್ಞಾಪಕ ಶಕ್ತಿ, ತೀರ್ಮಾನಾತ್ಮಕತೆ ಇವುಗಳಲ್ಲಿ ಸುಧಾರಣೆ ಕಂಡುಬರುತ್ತದೆ. 5. ನಿದ್ರೆ ಗುಣಮಟ್ಟ. ಧ್ಯಾನವು ನಿದ್ರೆಗೆ ಸಹಕಾರಿಯಾಗುತ್ತದೆ, ವಿಶೇಷವಾಗಿ ಅಶಾಂತಿ ಇರುವವರಿಗಾಗಿ. 6. ಇಮ್ಯೂನ್ ವ್ಯವಸ್ಥೆ ಬಲಪಡಿಸುತ್ತದೆ. ಧ್ಯಾನದಿಂದ ದೇಹದ ಪ್ರತಿರೋಧ ಶಕ್ತಿ ಸುಧಾರಿಸುತ್ತದೆ. 7. ದೈಹಿಕ ನೋವು ನಿಯಂತ್ರಣ. ಕೆಲವರಲ್ಲಿ ನೋವುಗಳಿಗೆ ಧ್ಯಾನದಿಂದ ಉಪಶಮನ ಸಿಕ್ಕಿರುವುದು ಕಂಡುಬಂದಿದೆ. ಧ್ಯಾನ ದೇಹಕ್ಕೆ ಮಾತ್ರವಲ್ಲದೆ ಜೀವಿತಶೈಲಿಗೂ ಶಾಂತಿ ಮತ್ತು ಸಮತೋಲನವನ್ನು ತರುತ್ತದೆ.